ಯಾರ ನೀನು ರಜಾ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೆ, ಸೌಗಂಧ ಹೂವಲ್ಲಿ ಸೇರಿಕೊಂಡಿತಂತೆ, ಸೌಂದರ್ಯ ಹೆಣ್ಣಲ್ಲಿ ಸೇರಿಕೊಂಡಿತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತಂತೆ. ಹೇ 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 ಯಾರ ನೀನು ರೋಜಾ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ. ಬಾರೋ ಮಗನ, ನೀ ಹೋಯ್ ದುಡ್ಕೊಂಬರೋದಕ್ಕೆ ತಲೆಯಾಗ ಏನು ತುಂಬ ತುಂಬಿ ನಾ ಮದುವೆಯಾಗಿ ಎರಡು ಮಕ್ಕಳು ಹಡ್ದು ನಿನ್ನ ಕೈಯಾಗ ಆಡ್ಸಕೊಂಡಿಲ್ಲೋ, ನನ್ನ ಹೆಸರು ಬಿ ಎಂ ಕಟ್ಟಪ್ಪ. ನಾನು ಇನ್ನು ಎಷ್ಟೊತ್ತನ ವಾ ಬಂದ ಬಿಟ್ಲಲ್ಲಿಕ್ಕಿ ಬಾಬಾವಿ ಸುಮ್ಮನೆ ಟೈಮ್ ಪಾಸ್ ಮಾಡ್ತೀನಿ ಬಾ ಇಲ್ಲಿ ನಿನ್ ಜೊತೆ. ವೇದಾಂತಗಳು ಸಿದ್ಧಾಂತಗಳು ಯಾರ ಬರದಿಟ್ಟ ಕಟ್ಟುಕತೆ, ಜೀವನದ ರಸ ಸವಿಯೋಕೆ ನಿಮಗೆ ನಾನೇನೆ ದಂತ ಕತೆ. ಭೂಮಿಯಲ್ಲಿ ನಾ ಹುಟ್ಟಿದ್ದೆ ಬೇಕು ಅನ್ನೋದು ಪಡೆಯೋಕೆ, ಮಧು ಮಂಚದಲ್ಲಿ ಸಿಹಿ ಜೊತೆಗೂಡಿ ಕಹಿಯ ಸತ್ಯನ ಹಡೆಯೋಕೆ, ನನ್ನ ಹುಟ್ಟು ಗುಣ ಅದು ಅಹಂಕಾರ, ಈ ಭೂಪನಿಗೆ ಅದೇ ಅಲಂಕಾರ, ಅದ ಹೇಳುವುದು ನನ್ನ ಅಧಿಕಾರ, ಅದ ಕೇಳುವುದು ನಿಮ್ಮ ಗ್ರಹಚಾರ. <laughs> I don't say nonsense. Danger, sixteen to twenty, danger, twenty to thirty, soldier, thirty to forty, hunter, ಫಾರ್ಟಿಗೆ ನೀ ಬೆಗ್ಗರ್, ಫಿಫ್ಟಿಗೆ ಮೇಲ್ ಮನುಷ್ಯ.
ಏನ ಗಿಚ್ಚ ಕುಣಿತಾನೋ ಯಪ್ಪ ತಕ್ಕತೈ, ಹುಡುಗಿ ಎಂದ ಬರ್ಸತಾನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಒಂಟಂಗ ರೈ ರೈ ಸೈ ಸೈ, ಒಂಟಂಗ ರೈ ರೈ ಸೈ ಸೈ, ಒಂಟಂಗ ರೈ ರೈ. ಏನ ಗಿಚ್ಚ ಕುಣಿತಾನೋ ಯಪ್ಪ ತಕ್ಕತೈ, ಹುಡುಗಿ ಎಂದ ಬರ್ಸತಾನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಒಂಟಂಗ ರೈ ರೈ ಸೈ ಸೈ, ಒಂಟಂಗ ರೈ ರೈ ಸೈ ಸೈ, ಒಂಟಂಗ ರೈ ರೈ.
मेरे सपनों की रानी कब आएगी तू, आए बीत जाए जिंदगी को आएगी तू, बीत जाए जिंदगानी कब आएगी तू, चलिया तू चलिया चलिया तू चलिया। क्या है भरोसा।
मुझे तेरे जैसी लड़का मिल जाए तो क्या बात हो, मुझे तेरे जैसी लड़का मिल जाए तो क्या बात हो। कभी पास बुलाए, कभी चुप के सलाए, कभी चैन सलाए, कभी दिल धड़काए। ಗೆಳಿತಾನ ಮರತ ಮರಗ ಬ್ಯಾಡೋ ಗೆಳೆಯ, ಸುಮ್ಮಯ್ಯ ಕಳತಿ ಗೆಳಿತಾನ ಮರತ ಮರಗ ಬ್ಯಾಡೋ ಗೆಳೆಯ ಸುಮ್ಮಯ್ಯ ಕಳತಿ. ಓ, ಯಾರೋ ದೊಡ್ಡ ಸಾಹೇಬ್ರ ನಿಂತಂಗ ಕಾಣ್ತೈತಿ.
ಸಾಹೇಬ್ರ
ನನ್ನ ನಮಸ್ಕಾರ ರೀ ಸಾಹೇಬ್ರಿಗೆ.
ಆಸಾಮಿ ಗದ್ಲಕ್ ಬಿತ್ತದು. ಹಾ, ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಏ ಹೋಗ್ರಿ, ಇದೆ ಅಂತ ಇದ್ರೆ ನಾ ನಮಸ್ಕಾರ ಅಂದ್ರೆ ನೀವು ನಾಯಿ ನಮಸ್ಕಾರ ನಾಯಿ ನಮಸ್ಕಾರ ನಂಗತ್ತಿರಲ್ಲ.
ಇದು ಇಂಗ್ಲೀಷ್ನಾಗ ನಾನು ನಿಮಗೆ ನಮಸ್ಕಾರ ಮಾಡೋದು ಅಂತ ಹೇಳಿ ನಾಯಿ ನಮಸ್ಕಾರ ಅಂತ ಹೇಳಿದೆ.
ಓಹೋ, ಈ ಊರಿಗೆ ಹೆಸರು ಬಂತ ಕಾಣತ್ತ. ಅಂದಂಗ ಯಾವ ಊರು ನಿಮ್ದು?
ಫಾರೆನ್ಸ್ Michael Jackson,
ನಿಮ್ಮ ಹೆಸರು? ನಿಮ್ಮಪ್ಪನ ಹೆಸರು?
cycle Jackson, ಮೇರಿ ಅಮ್ಮ.
ನಿಮ್ಮವ್ವನ ಹೆಸರು? ಹೋಗ್ಲಿ, ಇಲ್ಲಿ ಯಾವ ಕೆಲ್ಸದ ಮ್ಯಾಗ ಬಂದಿರಿ?
ಇಲ್ಲಿ ಸೂಟ್ಸ್ ಮಾಡ್ಲಿಕ್ಕೆ ಬಂದಿದ್ದೀವಿ.
ಸೂಡ್ಸಾ? ಸೂಡ್ಸ್ ಅಂದ್ರ shooting shooting shootings.
Shooting, shootings, picture shooting.
ಓಹೋ, ಪಿಕ್ಚರ್ ಮಾಡಕ್ ಬಂದಿರಿ? ಆ ಎಲ್ಲಿ ನಡೆದೈತ್ರಿ ಪಿಕ್ಚರ್?
ಹಾ, ಕಬ್ಬಿನ ಪಡ್ದಾಗ, ಜಾಲಿ ಕಂಟ್ಯಾಗ ಜೊಳು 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 ನೀರು ಹೋಗಿರ್ತಾವ ಅಲ್ಲಿ ಕಿನಾಲ್ ದಂಡ್ಯಾಗ.
ಆ ಅಲ್ಲ ಅಲ್ರಿ, ಪಾರ್ಕ್ನ್ಯಾಗ ಅಲ್ಲಿ ಇಲ್ಲಿ ನಡೀತಾವು, ನೀವೇನ್ರಿ ಕಬ್ಬಿನ ಪಡದಾಗ ಜೋಳ್ ಜೋಳ್ ನೀರ್ನ್ಯಾಗ?
ಎಲ್ಲರೂ ಅಲ್ಲಿ ಮಾಡ್ರಿ, ಮತ್ತೆ ಇಲ್ಲಿ ಮಾಡೋರು ಯಾರು?
ಏ ಹಿಂಗೇನ್ರಿ? ಹಂಗಾದ್ರ ನೋಡಕ್ ಬರ್ಬೋದ್ರಿ?
ನೋಡಕ್ಕೆ ಬರ್ಬೋದಾಗಿತ್ತು, ಆದ್ರೆ ಏನು ಮಾಡೋದು? ನಮ್ಮ ಹೀರೋಯಿನಿ ಕಬ್ಬಿನ ಪಡೆದಾಗಿಂದ ಹಾಸಿ ಎಡಿ ಬರಬೇಕಾದ್ರೆ ಎಡಿ ಬಿದ್ದ ನೆವದಿಂದಾಗಿ ಮೊಣಕಾಲು ಚಿಪ್ ಹೊಡ್ಕೊಂಡ್ಬಿಟ್ಟಾಳ.
ಅಯ್ಯಯ್ ಪಾಪ.
ಹಿಂಗಾಗಿ ಹೀರೋಯಿನ್ಗಳು ಸಿಗ್ತಾ ಇಲ್ಲ, ಹುಡುಕ್ತಾ ಇದ್ದೀವಿ.
ಅಲ್ರಿ, ನಮಗೂ ಹೇಳ್ತಿದ್ರು ಓನ್ಯಾಗ, ಇವ ಏನ್ ಚಂದದಿ ನೀನು, ದುರ್ಗನ್ ಜಾತ್ರೆ ಇಷ್ಟು ಚಂದ ಡ್ಯಾನ್ಸ್ ಮಾಡ್ತಿ, ನೀ ಪಿಕ್ಚರ್ದಾಗರ ಸೇರು, ಇಲ್ಲ ಧಾರಾವಾಹಿಗಾರ ಹೋಗು ಅಂತ ಹೇಳ್ತಿದ್ರಿ. ನಾ ಚಂದ ಭಾಳ ಚಂದ ಅದೇನಂತ್ರಿ, ನಮ್ಮ ಓಣ್ಯಾನವ್ರೆಲ್ಲ ಮಾತಾಡ್ತಿದ್ರಿ. ನಾ ಬಂದ್ರೆ
ನನಗೆ ನಿಮ್ಮ ಮೇಲೆ ಸಿಟ್ಟಿಲ್ಲ, ನನಗೆ ನಿಮ್ಮ ಮೇಲೆ ಒಟ್ಟ ಸಿಟ್ಟಿಲ್ಲ.
ಯಾಕ್ರಿ,
ನೀನು ಏನಂದಾರಲ್ಲ ಅವ್ರು ಸಿಗ್ಬೇಕು ನನ್ನ ಕೈಯಾಗ.
ಯಾಕೆ ಏನೈತ್ರಿ?
ಬೆಳತನಕ ಉಪ್ಪಿಟ್ಟು ತಿನಿಸಿ ತಿನಿಸಿ ಹೊಡಿತು ನೋಡ ಅವ್ರನ್ನ.
ಯಾಕಂದ್ರೆ ಚಂದ ಇಲ್ರ?
ಏ ಚಂದ ಅಂದ್ರೆ ಬರೇ ಚಂದ ಅಂದಾರ ಅವರು.
ಹೌದ್ರಾ?
ಚಂದಕ್ಕಿಂತ ಚಂದ ನೀನೇ ಸುಂದರ.
Wow wow wow, so nice.
ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನ ನೋಡ ಬಂದ ಬಾಲಚಂದಿರ.
ಹಾ.
ಯಾರ ಅಂಜಿಕೆ ನನಗೆಲ್ಲ. ಲಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ. ಲಡುಗೋರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಲ್ಜಿಕಿ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಲ್ಜಿಕಿ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಕಾಗೆ ಬಾರ ಲಲ್ಲ ಹಿಲ್ದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತ ನಿನಾಯಿಂದ. ಏನ ಕತೆಯಾಗಲಿ ಗೆಳತಿಲಿಲ್ಲ ಸಂಬಂಧ, ಏನ ಕತೆಯಾಗಲಿ ಗೆಳತಿಲಿಲ್ಲ ಸಂಬಂಧ. ಓಹರಿಗೋರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮೊಳ್ತನ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆನಲ ಕಟ್ಟಕೊಂಡ ಸಾಲಿಗೆ ದಿನ ಹೋಗವಾಕಿ, ಹೈಸ್ಕೂಲ್ ಚೂಡಿ ಮ್ಯಾಲ ಗೆಳತಿ ಚಂದ ಕಾನಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲ, ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನೋ ಹಳ್ಳದ ಆಗೇತಿ ನೀ ಹೋದ ಮ್ಯಾಲ. ಲಡುಗೋರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಲ್ಜಕಿ ನನಗಿಲ್ಲ. ಲಾ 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 ಲಾ.